ಜಾಣ ಕಡೆ.
ನಮ್ಗೆ ತುಂಬಾ ತೊಂದರೆ ಆಗಿದೆ ರೋಡಿಂದ. ತಲತಲಾಂತರದಿಂದ ರೋಡ್ ಇರೋದ್ರಿಂದ ಇವಾಗ ಅಡ್ಡ ಹಾಕಿದ್ದಾರೆ ರೋಡ್ಗೆ. ಅದ್ ನಮ್ ಮಕ್ಳಿಗೆಲ್ಲ ಶಾಲೆಗೆಲ್ಲ ಸ್ಕೂಲ್ಗೆ ಹೋಗಕ್ಕೆ ಎಲ್ಲ ಓಡಾಡಕ್ಕೆಲ್ಲ ತುಂಬಾ ತೊಂದರೆ ಆಗಿದೆ. ಜನಗಳು ಜನಗಳಿಗೂ ತೊಂದರೆ ಆಗಿದೆ, ಹೊಲ ತೋಟಕ್ಕೆ ಹೋಗಕ್ಕೂ ತೊಂದರೆ ಆಗಿದೆ, ಕುಡಿಯೋ ನೀರು ತರ ತಗೊಂಡೋಗೋ ಜನಕ್ಕೂ ತೊಂದರೆ ಆಗಿದೆ.
ಕುಡಿಯ ನೀರು
ಇದಕ್ಕೆ ಖರಾಬಿರೋ ಕಡೆ ನಮ್ಗೆ ರೋಡ್ ಮಾಡ್ಕೊಡಿ. ಈ ರೋಡಲ್ಲಿ ತುಂಬಾ ಮಣ್ಣು ಕಲ್ಲು ಎಲ್ಲ ಹಾಕಿದ್ದಾರೆ. ಅದರಿಂದ ನಾವು ರೋಡ್ ಬೇಕು, ನಮ್ಗೆ ರೋಡ್ ಮಾಡ್ಕೊಡ್ರಿ ಅಂತ
ಅದು ಅಕ್ಲಾಮೆಂಟ್ ತೋರಿಸ್ರಿ
ಕೆ
ಕೇಳ್ಕೊಳ್ತಾ ಇದೀವಿ.
ಹಂಗೆ
ಸಿ ಪಾಳ್ಯದಿಂದ ಕಂಪನಹಳ್ಳಿ.
ಕೆ ಸಿ ಪಾಳ್ಯದಿಂದ ಕಂಪನಹಳ್ಳಿವರೆಗೂ ರೋಡ್ ಬೇಕು ನಮ್ಗೆ.
ಸರ್. ದಯವಿಟ್ಟು ಅಧಿಕಾರಿಗಳು ಕೂಡಲೇ ಎಚ್ಚರಿಕೆ ಕೊಡ್ಕೊಳ್ಬೇಕು. ಇದು ತಾಲೂಕು ಆಫೀಸಲ್ಲಿ ಎಲ್ಲ ಅರ್ಜಿ ಎಲ್ಲ ಸಲ್ಲಿಸಿದೀವಿ. ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಇದು ಅರ್ಜಿ ಸಲ್ಲಿಸಿದೀವಿ. ಅಧಿಕಾರಿಗಳು ಬಂದ್ಬಿಟ್ಟು ಈ ಸರ್ವೆ ನಂಬರ್ಗೆ ನಮಗೆ ಇದಿಲ್ಲ ಅಂತ ಹೇಳ್ತಾವ್ರೆ, ಖರಾಬ್ ಇಲ್ಲ ಅಂತ ಹೇಳ್ತಾವ್ರೆ.
ರೋಡೇ ಇಲ್ಲ.
ನಾವು ನಕ್ಷೆಯಲ್ಲಿ ಖರಾಬ್ ತೋರಿಸ್ತಾ ಇದೀವಿ. ನಕ್ಷೆ ಇದು ಬಹಳ ದಿನದಿಂದ ನಕ್ಷೆ ನಾವು ತೆಗ್ಸಿದೀವಿ ಆಲ್ರೆಡಿ. ಇದರಲ್ಲಿ ಖರಾಬ್ ಇದೆ. ಅಧಿಕಾರಿಗಳು ಈ ತರ ಹೇಳ್ತಾವ್ರೆ. ನಮಗೆ ಕೂಡಲೇ ರಸ್ತೆ ಆಗ್ಬೇಕು. ಯಾಕೆಂದ್ರೆ ಶಾಲಾ ಮಕ್ಳುಗಳಿಗೆಲ್ಲ ಓಡಾಡಕ್ಕೆ ಬಹಳ ತೊಂದರೆ ಆಗ್ತಾ ಇದೆ, ಸಾರ್ವಜನಿಕರಿಗೂ ತೊಂದರೆ ಆಗ್ತಾ ಇದೆ. ಇಲ್ಲಿ ಮೂರ್ ಹಳ್ಳಿಗೂ ಸಂಬಂಧಪಟ್ಟಿರೋ ಕುಡಿಯೋ ನೀರಿಗೂ ಸಂಬಂಧಪಟ್ಟಿದ್ದು
ಹ್ಮ್
ಆರು ಹಳ್ಳಿ, ಐದಾರು ಹಳ್ಳಿ
ಆರು ಹಳ್ಳಿ ಐದಾರು ಹಳ್ಳಿಗೆ ಸಂಬಂಧಪಟ್ಟಿರೋ ಕುಡಿಯೋ ನೀರು ಇದೆ. ಕೂಡಲೇ ಅದಕ್ಕೆ ಅಧಿಕಾರಿಗಳು ಅನುಮತಿ ಎಂದು ಕೊಡ್ಬೇಕು ಅಂತ ಕೇಳ್ಕೊಂತ ಇದೀವಿ.
ಅನುಮತಿ ಕೊಡಬೇಕೆಂದು ಕೇಳ್ಕೊಳ್ತೀವಿ.
ಮತ್ತು ರೋಡ್ ಬೇಗ
ಹಂಗ
ಬೇಗ ಕೂಡಲೇ ನಮಗೆ ರಸ್ತೆ ಒಂದು ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತ ಇದೀವಿ.
ಇಲ್ಲಿ ಓಡಾಡಕ್ ಅಂಗವಿಕಲರು ಸಹ ಇದ್ದಾರೆ. ಅಂಗವಿಕಲರಿಗೂ ತೊಂದರೆ ಆಗ್ತಾ ಇದೆ. ಆಸ್ಪತ್ರೆಗಳಿಗೆಲ್ಲ ತುಂಬಾ ನಾಲ್ಕು ಕಿಲೋಮೀಟರ್ ದೂರದಿಂದ ಓಡಾಡ್ಬೇಕು.
ಹಾ.
ಆದ್ರೂ ಅವತ್ತಿನ ಕಾಲದಿಂದಲೂ ಕಾಲ್ ಬರೀ ಕಾಲಲ್ಲಾದ್ರೂ ನಡ್ಕೊಂಡು ಓಡಾಡಕ್ಕೆ ಒಂದ್ ರೋಡ್ ಇದೆಯಲ್ಲ ಅಂತ ಓಡಾಡ್ತಾ ಇದ್ವಿ. ಅದು ಇಲ್ಲ, ಅದಕ್ಕೂ ಅಡ್ಡ ಹಾಕಿದ್ದಾರೆ. ನಮ್ಗೆ ಕೂಡಲೇ ನಮ್ಗೆ ರೋಡನ್ನು ಸಂಪರ್ಕಿಸಬೇಕೆಂದು ಕೇಳಿಕೊಳ್ತಿದ್ದೇವೆ.
ಏ ನೋಡು, ಈ ಕಾಲ ಬಿದ್ದು ಗುಂಡು.
ಮಣ್ಣು ಮಣ್ಣು ತೆಗೆದಿದ್ದ ದಿವಸ ಗುಂಡಿಗೆ ಬಿದ್ದು ಕಾಲಿಗೂ ಏಟ ಐತಿ. ನಮಗೆ ಭಾಳ ರೋಡಿಗೆ ತೊಂದರೆ ಐತಿ. ಆದ್ರಿಂದ ಅಧಿಕಾರಿಗಳು ಬಂದು ನಮಗೆ ರೋಡ ಬೇಗ ಇದು ಮಾಡಿಕೊಡ್ಬೇಕು. ಬಳ್ಳೆಕಟ್ಟೆ ಮತ್ತು ಗೌಡಗೆರೆ ಸರ್ವೆ ನಂಬರ್ನಲ್ಲಿ ಇದು ಸರ್ ಖರಾಬಿದ್ದು ನಮಗೆ ಬೇಗ ಅಧಿಕಾರಿಗಳು ನಮಗೆ ಇಪ್ಪ ಅಲ್ಲ ಇಪ್ಪತ್ತು ದಿವಸ ಆಯಿತು ನಮಗೆ ರೋಡ್ ಇದಾಗಿ.
ಖರಾಬಿದೆ. ಇಪ್ಪತ್ತು ದಿವಸದಿಂದ ನಮಗೆ ರೋಡ್ ಇಲ್ಲ ಅಲ್ಲ, ಅಡ್ಡ ಹಾಕಿದ್ದಾರೆ.
ನಮಗೆ ಎಲ್ಲದಕ್ಕೂ ತೊಂದರೆ ಐತಿ. ಕುಡಿಯೋ ನೀರಿಗೆ, ಜನಗಳಿಗೆ, ಪ್ರತಿಯೊಂದು ಇದು ಊರಿಗೆ ಎಲ್ಲ ಎಲ್ಲ
ಶಾಲಾ ಮಕ್ಕಳಿಗೆ
ಶಾಲಾ
ಶಾಲಾ ಮಕ್ಕಳಿಗೆ ಎಲ್ಲರಿಗೂ ತೊಂದರೆ ಐತಿ. ಬೇಗ ಆದಷ್ಟು ಬೇಗ ನಮಗೆ ರೋಡು ಇದು ಮಾಡಿಕೊಡ್ಬೇಕು ಬೇಗ ಅಧಿಕಾರಿಗಳು.
ದೊರಕಿಸ್ಕೊಡ್ರಿ ಅಂತ ಕೇಳ್ಕೊಳ್ತಿದೀವಿ.
ಕೂಡಲೇ ಅಧಿಕಾರಿಗಳು.
ಕೂಡಿ ಕೂಡಲೇ ಬರ್ಬೇಕು ನೀವೆಲ್ಲರೂ.
ಇದನ್ನು ತುಂಬಾ.